ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇಭೀಷ್ಟಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ವೇದಾಂತ ಸಾರದ ವಿಚಾರ ಸರಣಿಯಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಶಿಷ್ಯನಿಗೆ ಗುರುಗಳು ಅಧ್ಯಾರೋಪ ಅಪವಾದ ಪ್ರಕ್ರಿಯೆಯಿಂದ ಬ್ರಹ್ಮತತ್ವವನ್ನು ಬೋಧಿಸಬೇಕು ಎಂಬಂತಹ ಭಾಗವನ್ನು ಗ್ರಂಥಕಾರರು ತಿಳಿಸಿಕೊಟ್ಟಿದ್ದಾರೆ. ಅಧ್ಯಾರೋಪ ಅಪವಾದದಲ್ಲಿ ವಸ್ತುನಿ ಅವಸ್ತ್ವಾರೋಪ ಅಧ್ಯಾರೋಪ ಅಂತ ಹೇಳಿದರು. ವಸ್ತು ಯಾವುದು? ಬ್ರಹ್ಮವಸ್ತು, ಇದು ನಿಜವಾದ ವಸ್ತು. ಹಾಗಾದರೆ ಅವಸ್ತು ಯಾವುದು? ಅಜ್ಞಾನವೇ ಮೊದಲುಗೊಂಡು ಸಮಸ್ತ ವಿಧವಾದ ಪ್ರಪಂಚ ಅವಸ್ತು ಅಂತ ಹೇಳಿದರು. ಈಗ ಪ್ರಶ್ನೆ, ಅಜ್ಞಾನ ಅಂದರೆ ಏನು ಅಂತ ಅದರ ವಿವರಣೆಯನ್ನು ನೋಡಿದ್ದೇವೆ. ಸಸದ್ಭ್ಯಾಮ ಅನಿರ್ವಚನೀಯಂ ಜ್ಞಾನ ವಿರೋಧಿ ಭಾವರೂಪಂ ಯತ್ಕಿಂಚಿದಿತಿ ವದಂತಿ ಅಹಮಜ್ಞಃ ಎಂಬುದಾಗಿ. ಈ ಅಜ್ಞಾನ ಪುನಃ ಎರಡು ಬಗೆಯಾಗಿದೆ ಅಂತ ಗ್ರಂಥಕಾರರು ಹೇಳ್ತಾ ಇದ್ದಾರೆ. ಹಾಗಾದರೆ ಆ ಎರಡು ಬಗೆಯಾದದ್ದು ನಿಜವಾದಂತಹ ಎರಡು ವಿಭಾಗವೋ ಅಥವಾ ಅದು ಕಾಲ್ಪನಿಕವಾದಂತಹ ಕಲ್ಪಿತವಾದಂತಹ ವಿಭಾಗವೋ ಎಂಬ ಪ್ರಶ್ನೆಗೆ ಅದು ಕಲ್ಪಿತವಾದಂತಹ ವಿಭಾಗ. ಕಲ್ಪಿತವಾದ ವಿಭಾಗ ಹೇಗೆ ಅಂದರೆ ಅದು ಸಮಷ್ಟಿ ಎಂಬುದಾಗಿ ವ್ಯಷ್ಟಿ ಎಂಬುದಾಗಿ ಎರಡು ರೀತಿಯ ಕಲ್ಪನೆಯನ್ನು ಇಟ್ಟುಕೊಂಡು ಮಾಡಿರುವ ವಿಭಾಗ. ಆ ಎರಡು ವಿಧವಾದ ಕಲ್ಪನೆ ಹೇಗಿದೆ ಅಂದರೆ ಎಲ್ಲವನ್ನೂ ಸೇರಿಸಿ ಹೇಳಿದಾಗ ಅದಕ್ಕೆ ಸಮಷ್ಟಿ ಅಂತ ಹೆಸರು, ಬೇರೆ ಬೇರೆ ಎಂಬಂತಹ ಬುದ್ಧಿಯನ್ನು ಇಟ್ಟುಕೊಂಡು ಹೇಳಿದಾಗ ವ್ಯಷ್ಟಿ ಎಂಬಂತಹ ಹೆಸರು. ಎಲ್ಲ ಕಡೆಯಲ್ಲೂ ಆಕಾಶ ಹೇಗಿದೆಯೋ ಆ ಆಕಾಶ ಒಂದೇ ಆಗಿದೆ, ಎಲ್ಲ ಕಡೆಯಲ್ಲೂ ಇದೆ. ಆದರೆ ನಮ್ಮ ರೂಮಿನಲ್ಲಿರುವ ಆಕಾಶ, ಕೊಡಪಾನದಲ್ಲಿರುವ ಆಕಾಶ, ಬಯಲಿನಲ್ಲಿರುವಂತಹ ಆಕಾಶ ಎಂಬಂತಹ ಒಂದೇ ವಿಧವಾದ ಆಕಾಶವನ್ನು ರೂಮು, ಕೊಡಪಾನ, ಬಯಲು ಎಂಬ ಉಪಾಧಿಗಳನ್ನು ಇಟ್ಟುಕೊಂಡು ವಿಭಾಗವನ್ನು ನಾವು ಹೇಳ್ತೇವೆ. ಇದೇ ರೀತಿಯಲ್ಲಿ ಒಂದಾದಂತಹ ಶುದ್ಧವಾದ ಚೈತನ್ಯ ಬೇರೆ ಬೇರೆ ಉಪಾಧಿಯನ್ನು ಹೊಂದಿದಾಗ ಬೇರೆ ಬೇರೆ ಹೆಸರನ್ನು ಪಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಅಜ್ಞಾನ ಈ ಒಂದು ಉಪಾಧಿ ಎಂಬುದಾಗಿ ನಾವು ಕರೆಯುತ್ತೇವೆ. ಹೇಗೆ ಆಕಾಶಕ್ಕೆ ರೂಮು ಎಂಬುದು ಉಪಾಧಿ, ಕೊಡಪಾನ ಎಂಬುದು ಉಪಾಧಿ, ಬಯಲು ಎಂಬುವಂತಹ ಉಪಾಧಿ, ಹೀಗೆ ಶುದ್ಧವಾದ ಚೈತನ್ಯಕ್ಕೆ ಉಪಾಧಿ ಬಂದಾಗ, ಅಂದರೆ ಅಜ್ಞಾನದ ಸಂಬಂಧವಾದಾಗ ಅದಕ್ಕೆ ಹೆಸರು ಏನು? ಮಾಯೆಯ ಸಂಬಂಧ ಬಂದಾಗ ಈಶ್ವರ ಅಂತ ಹೆಸರು.
ಹಾಗೆ ಮುಂದೆ ಒಂದೊಂದು ಹೆಸರನ್ನು ನಾವು ನೋಡಲಿಕ್ಕಿದ್ದೇವೆ. ಈಗ ಇಷ್ಟು ತಿಳ್ಕೊಳ್ಳೋಣ. ಈಶ್ವರ ಮಾಯೆ ಎಂಬಂಥ ಉಪಾಧಿಯನ್ನು ಹೊಂದಿದಾಗ ಈಶ್ವರ ಅಂತ ಅವನಿಗೆ ಹೆಸರು. ಚೈತನ್ಯದಲ್ಲಿ ವ್ಯತ್ಯಾಸವಿಲ್ಲ, ಮಾಯೆಯ ಸಂಬಂಧ ಬಂದಾಗ ಅವನಿಗೆ ಈಶ್ವರ ಅಂತ ಹೆಸರು ಬಂತು. ಹಾಗೆ ಅಜ್ಞಾನದ ಸಂಬಂಧ ಬಂದಾಗ ಆ ಚೈತನ್ಯಕ್ಕೆ ಜೀವ ಅಂತ ಹೆಸರು ಬಂತು. ಇಲ್ಲಿ ವ್ಯತ್ಯಾಸ ಏನು ಅಂದರೆ ಈ ಸಮಷ್ಟಿ ಮತ್ತು ವ್ಯಷ್ಟಿ ಎಂಬುದೇ ವ್ಯತ್ಯಾಸ. ಈಶ್ವರನಿಗೆ ಈಶ್ವರತ್ವ ಹೇಗೆ ಬಂತು, ಜೀವನಿಗೆ ಜೀವತ್ವ ಹೇಗೆ ಬಂತು ಅಂತ ಪ್ರಶ್ನೆ. ಅದಕ್ಕೆ ಈ ಗ್ರಂಥದಲ್ಲಿ ವಿವರಣೆಯನ್ನು ಕೊಡ್ತಾರೆ. ಎಲ್ಲ ಅಜ್ಞಾನಗಳನ್ನು ಸೇರಿಸಿಕೊಂಡಾಗ ಆ ಅಜ್ಞಾನಕ್ಕೆ ಏನು ಹೆಸರು? ಮಾಯೆ ಅಂತ ಹೆಸರು. ಎಲ್ಲ ಅಜ್ಞಾನಗಳು ಒಟ್ಟು ಸೇರಿವೆ. ಎಲ್ಲ ಮರಗಳು ಒಟ್ಟು ಸೇರಿದಾಗ ಕಾಡು, ವನ ಅಂತ ಹೆಸರಿದೆ. ಎಲ್ಲ ನೀರು ಒಂದೇ ಕಡೆ ಇದ್ದಾಗ ಜಲಾಶಯ ಅಂತ ಹೆಸರಿದೆ. ಹಾಗೆ ಎಲ್ಲ ಅಜ್ಞಾನಗಳು ಒಟ್ಟು ಕೂಡಿದಾಗ ಅದಕ್ಕೆ ಮಾಯೆ ಅಂತ ಹೆಸರು. ಆ ಮಾಯೆಯನ್ನೇ ಅಜ್ಞಾನ ಅಂತ ಕರೆದಿದ್ದೇವೆ ಇಲ್ಲಿ. ಆ ಅಜ್ಞಾನದಲ್ಲಿ ಪರಿಚ್ಛಿನ್ನವಾದಂತಹ ಅಥವಾ ಪ್ರತಿಬಿಂಬಿತವಾದಂತಹ ಯಾವ ಚೈತನ್ಯ ಇದೆಯೋ ಆ ಚೈತನ್ಯಕ್ಕೆ ಈಶ್ವರ ಅಂತ ಹೆಸರು ಅಂತ ಉಪನಿಷತ್ತಿನಲ್ಲಿ ಯಾವ ವಿವರಣೆಯನ್ನು ಕೊಟ್ಟಿದ್ದಾರೋ ಆ ವಿವರಣೆಯನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಭಾಗವನ್ನು ನೋಡಿದ್ದೇವೆ. ಏನು? ಏತದುಪಹಿತ ಚೈತನ್ಯಂ. ಏತತ್ ಅಂದರೆ ಸಮಷ್ಟಿ ಅಜ್ಞಾನ ಅಂತ ಏತತ್ ಎಂಬ ಶಬ್ದದಿಂದ ನಾವು ತೆಗೆದುಕೊಳ್ಬೇಕಾಗತ್ತೆ. ಈ ಸಮಷ್ಟಿ ಅಜ್ಞಾನದಿಂದ ಉಪಹಿತವಾದ ಅಂದರೆ, ಉಪಹಿತವಾದದ್ದು ಅಂದರೆ ಏನರ್ಥ? ಅದರ ಜೊತೆಗೆ ಸೇರಿದ್ದು ಅಂತ, ಅದರ ಹತ್ತಿರ ಇರೋದು ಅಂತ. ಹೇಗೆ ಶುದ್ಧವಾದ ಸ್ಫಟಿಕ ಯಾವ ಬಣ್ಣವನ್ನೂ ಇರೋದಿಲ್ಲ, ಶುದ್ಧವಾಗಿರುತ್ತೆ. ಅದರಲ್ಲಿ ಕೆಂಪಾದ ದಾಸವಾಳ ಹೂವು ಇದ್ದರೆ ಆ ಉಪಹಿತವಾದಂತಹ ಸ್ಫಟಿಕ ಹೇಗೆ ಕಾಣುತ್ತೆ? ಕೆಂಪಾಗಿ ಕಾಣುತ್ತೆ. ಉಪಹಿತ ಅಂದ್ರೇನು? ಅದರ ಸಮೀಪದಲ್ಲಿರುವಂಥದ್ದು ಅಂತ. ಹಳದಿಯಾದಂತಹ ದಾಸವಾಳದ ಜೊತೆಗಿದ್ದರೆ ಹಳದಿಯಾಗಿ ಸ್ಫಟಿಕ ಕಾಣುತ್ತೆ. ಹೀಗೆ ಈ ಅಜ್ಞಾನದ ಉಪಹಿತವಾದಂತಹ ಚೈತನ್ಯ ಅಂದರೆ ಎಲ್ಲ ಅಜ್ಞಾನದ ಜೊತೆಗೆ ಉಪಹಿತವಾದ ಚೈತನ್ಯಕ್ಕೆ ಈಶ್ವರ ಅಂತ ಹೆಸರು. ಆ ಈಶ್ವರನಿಗೆ ಉಪನಿಷತ್ತು ಬೇರೆ ಬೇರೆ ಹೆಸರುಗಳಿಂದ ಕರೆದಿದೆ. ರಾಮನಿಗೆ ದಶರಥ, ದಶರಥನ ಮಗ, ಸೀತೆಯ ಪತಿ, ಲವಕುಶರ ತಂದೆ, ಲಕ್ಷ್ಮಣನ ಅಣ್ಣ, ಹನುಮಂತನ ಭಕ್ತ, ಅಂದರೆ ಹನುಮಂತನಿಗೆ ಭಕ್ತ. ಹೀಗೆ ಒಂದೇ ಆದಂತಹ ಶ್ರೀರಾಮಚಂದ್ರನನ್ನು ಬೇರೆ ಬೇರೆ ಉಪಾಧಿಯ ಸಂಬಂಧದಿಂದ ಬೇರೆ ಬೇರೆ ಹೆಸರುಗಳಿಂದ ಕರೆಯುತ್ತೇವೆ. ಹಾಗೆ ಈ ಈಶ್ವರನಿಗೆ ಬೇರೆ ಬೇರೆ ಸಂದರ್ಭದಲ್ಲಿ ಅವನು ಮಾಡುವಂತಹ ಕ್ರಿಯೆಯನ್ನು ಇಟ್ಟುಕೊಂಡು ಬೇರೆ ಬೇರೆ ಹೆಸರುಗಳಿಂದ ಉಪನಿಷತ್ ಕರೆಯುತ್ತೆ. ಇರುವಂತಹ ಚೈತನ್ಯ ವಸ್ತು ಒಂದೇ, ಅದು ಈಶ್ವರ ಅವನು ಮಾಡುವಂತಹ ಕೆಲಸವನ್ನೇ ಇಟ್ಟುಕೊಂಡು ಬೇರೆ ಬೇರೆ ಹೆಸರುಗಳು ಅದನ್ನು ಹೇಳ್ತಾರೆ. ಏತದುಪಹಿತ ಚೈತನ್ಯಂ ಸರ್ವಜ್ಞತ್ವ ಸರ್ವೇಶ್ವರತ್ವ ಸರ್ವನಿಯಂತ್ರತ್ವಾದಿ ಗುಣಕಂ ಆದಿ ಶಬ್ದದಿಂದ ಇನ್ನು ಹಲವಾರು ವಿಶೇಷಣಗಳನ್ನು ಮುಂದೆ ಹೇಳ್ತಾರೆ. ಸರ್ವಜ್ಞತ್ವ ಅಂದರೆ ಏನು? ಎಸ್ ಸರ್ವಜ್ಞ ಸರ್ವವಿತು, ಯಾವಾತನು ಎಲ್ಲವನ್ನೂ ತಿಳಿದಿರ್ತಾನೋ ಅವನು ಸರ್ವಜ್ಞ. ಆದರೆ ಇಲ್ಲಿ ವಿಶೇಷಣ ಏನು ಅಂದರೆ, ಎಲ್ಲವನ್ನೂ ತಿಳಿಯುವಂಥದ್ದರಲ್ಲಿ ಎರಡು ರೀತಿಯಲ್ಲಿದೆ. ಸಾಮಾನ್ಯವಾದಂತಹ ಜ್ಞಾನ ಅಂತ ಹೇಳ್ತೇವೆ. ನನಗೆ ಸಾಮಾನ್ಯವಾಗಿ ಇಡೀ ಭಾರತವನ್ನು ನಾನು ತಿಳಿದಿದ್ದೇನೆ ಅಂತ ಹೇಳಬಹುದು. ಆದರೆ ಸಾಮಾನ್ಯವಾಗಿ ತಿಳಿಯೋದು ಅಂದ್ರೇನು? ಭಾರತ ನಕಾಶೆ ನೋಡಿದ್ದೇನೆ, ಅದು ಈ ರೀತಿ ಆಕಾರ ಇದೆ, ಇಷ್ಟು ಬಾರ್ಡ್ರ್ ಇರೋದು ಭಾರತ. ಆದರೆ ಇದು ಸಾಮಾನ್ಯವಾದ ಜ್ಞಾನ. ಅಲ್ಲಿ ಎಷ್ಟು ಜನ ಇದ್ದಾರೆ, ಯಾವ ಯಾವ ಭಾಷೆ ಆಡ್ತಾರೆ, ಅವರವರ ಸ್ವಭಾವ ಏನು, ಒಬ್ಬೊಬ್ಬರ ವ್ಯಕ್ತಿಯ ಜ್ಞಾನ ಏನಿದೆ ಹೇಳುವಂತಹ ವಿಶಿಷ್ಟವಾದ ಜ್ಞಾನ ನಮಗಿರೋದಿಲ್ಲ. ಆದರೆ ಸರ್ವಜ್ಞನಾದಂಥವನಿಗೆ ಸಾಮಾನ್ಯ ಜ್ಞಾನವೂ ಇರುತ್ತೆ, ವಿಶಿಷ್ಟವಾದ ಜ್ಞಾನವೂ ಇರುತ್ತೆ. ಅದು ಭಗವಂತನಿಗೆ ಮಾತ್ರ ಇರುತ್ತೆ. ಪ್ರತ್ಯೇಕವಾದ ಜ್ಞಾನವೂ ಇರಬೇಕು, ಸಾಮಾನ್ಯವಾಗಿ ಸಮಷ್ಟಿಯಾದ ಜ್ಞಾನವೂ ಇರಬೇಕು. ಇದಕ್ಕೇನು ಹೇಳ್ತಾರೆ? ಸರ್ವಜ್ಞತ್ವ ಅಂತ ಹೇಳ್ತಾರೆ. ಹೀಗೆ ಶಂಕರರು ಆ ಸರ್ವಜ್ಞತ್ವ ಎಂಬ ಶಬ್ದದ ವ್ಯಾಖ್ಯಾನವನ್ನು ಭಾಷ್ಯದಲ್ಲಿ ತೋರಿಸಿದ್ದಾರೆ. ಸಾಮಾನ್ಯವಾದ ಭಾಷೆಯಲ್ಲಿ ಹೇಳಬೇಕು ಅಂದ್ರೇನು? ಸಾಮಾನ್ಯವಾಗಿ ಇರುವಂತಹ ಜ್ಞಾನ ಮತ್ತು ಪ್ರತ್ಯೇಕ ಪ್ರತ್ಯೇಕವಾಗಿರುವಂತಹ ಜ್ಞಾನ ಯಾವಾತನಿಗಿದೆಯೋ ಅವನು ಸರ್ವಜ್ಞ. ಸರ್ವಂ ಜಾನಾತಿ, ಎಲ್ಲವನ್ನೂ ತಿಳಿತಾನೆ. ಹೇಗೆ? ಎಲ್ಲವನ್ನೂ ಒಟ್ಟಾಗೂ ತಿಳಿತಾನೆ, ಒಂದೊಂದಾಗಿ ಒಂದೊಂದಾಗಿಯೂ ತಿಳಿತಾನೆ. ಅದು ಪರಮಾತ್ಮ ವಸ್ತು, ಈಶ್ವರ ಮಾತ್ರ ಸಾಧ್ಯ. ಸರ್ವಜ್ಞತ್ವ ಅಂತ ಹಾಗೆ ಅವನಿಗೆ ಹೇಳ್ತಾರೆ. ಸರ್ವೇಶ್ವರತ್ವ, ಈಶಿತ ಅಂದ್ರೇನು? ಈಷಣವನ್ನು ಮಾಡೋದು, ಕಂಟ್ರೋಲಲ್ಲಿ ಇಟ್ಕೊಳ್ಳೋದು. ಎಲ್ಲವನ್ನೂ ಕಂಟ್ರೋಲಲ್ಲಿ ಇಟ್ಕೊಳ್ತಾನೆ. ಯಾವುದು ಹೇಗಾಗಬೇಕೋ ಹಾಗೇ ಆಗಬೇಕು ಹೇಳೋದು ನಮ್ಮ ಹತ್ರ ಸಾಧ್ಯವಿಲ್ಲ, ಅದು ಈಶ್ವರನಿಗೆ ಮಾತ್ರ ಸಾಧ್ಯ. ನಿಯಂತೃತ್ವ ಅಂದ್ರೇನು? ನಿಯಮನ ಮಾಡೋದು. ಸೃಷ್ಟಿ, ಸ್ಥಿತಿ, ಪ್ರಳಯ ಇವುಗಳನ್ನು ಭಗವಂತ ಹೇಗೆ ಮಾಡಬೇಕು ಹಾಗೆ ಮಾಡುತ್ತಾನೆ. ಅದು ನಮ್ಮ ಹತ್ರ ಸಾಧ್ಯವಾಗೋದಿಲ್ಲ. ಆ ಶಕ್ತಿ ಇರೋದ್ರಿಂದ ಅವನಿಗೇನು ಹೇಳ್ತಾರೆ? ಸರ್ವ ಈಶ್ವರತ್ವ, ಸರ್ವೇಶ್ವರತ್ವ, ಸರ್ವ ನಿಯಂತೃತ್ವ. ನಿಯಂತೃತ್ವ ಮತ್ತು ಸರ್ವೇಶ್ವರತ್ವ ಈ ಎರಡರಲ್ಲಿ ತುಂಬ ವ್ಯತ್ಯಾಸವಿಲ್ಲ. ಈ ಸೃಷ್ಟಿ ಸ್ಥಿತಿ ಲಯಗಳನ್ನು ಅಂದರೆ ಯಥೋವಾ ಇಮಾನಿ ಭೂತಾನಿ ಜಾಯಂತೆ ಏನ ಜಾತಾನಿ ಜೀವಂತಿ ಯತ್ ಪ್ರಯಂತ್ಯಭಿಸಂವಿಶಂತಿ ಎಂಬಂತಹ ಯಾವ ಮೂರು ವಿಶೇಷಣಗಳು ಪರಮಾತ್ಮನಲ್ಲಿ ಇವೆಯೋ ಆ ಮೂರೂ ವಿಶೇಷಣಗಳನ್ನು ಇಲ್ಲಿ ಹೇಳಿದ್ದಾರೆ. ಸರ್ವಜ್ಞತ್ವ, ಸರ್ವೇಶ್ವರತ್ವ, ಸರ್ವನಿಯಂತೃತ್ವಾದಿ ಗುಣಕಂ ಎಂಬುದಾಗಿ. ಇನ್ನೊಂದು ವಿಶೇಷಣ ಇದೆ, ಅವ್ಯಕ್ತಂ ಎಂಬುದಾಗಿ. ವ್ಯಕ್ತಂ ಅಂದರೆ ಏನು? ತೋರುವಂಥದ್ದು, ಅದಕ್ಕೆ ವ್ಯಕ್ತವಾಗುವಿಕೆ ಅಂತ ಹೇಳ್ತೇವೆ.
ಅವ್ಯಕ್ತವಾದದ್ದು ಅಂದ್ರೇನು? ತೋರದೆ ಸೂಕ್ಷ್ಮ ರೂಪವಾಗಿರುವಂಥದ್ದು. ಅಂದರೆ ಸೃಷ್ಟಿಯ ಆದಿಯಲ್ಲಿ ಆ ಈಶ್ವರನಲ್ಲಿ ಎಲ್ಲವೂ ಬೀಜರೂಪವಾಗಿರುತ್ತೆ. ಹೇಗೆ ಅಶ್ವತ್ಥ ಮರದ ಬೀಜದಲ್ಲಿ ದೊಡ್ಡದಾದಂತಹ ಅಶ್ವತ್ಥ ಮರದ ಎಲ್ಲ ಅಂಗಾಂಗಗಳು ಇರ್ತಾವೆ, ಆದರೆ ವ್ಯಕ್ತವಾಗಿರೋದಿಲ್ಲ. ಹಾಗೆ ಈ ಪ್ರಪಂಚ ಅವ್ಯಕ್ತವಾಗಿ ಅವನಲ್ಲಿರೋದ್ರಿಂದ ಅವನಿಗೇನು ಹೆಸರು? ಅವ್ಯಕ್ತ ಅಂತ ಹೆಸರು. ಇದನ್ನೆಲ್ಲ ನಾವು ಭಾಷ್ಯದಲ್ಲಿ ನೋಡಬೇಕಾಗತ್ತೆ. ಇದು ಸಾಮಾನ್ಯವಾದ ಅರ್ಥ. ಅಂತರ್ಯಾಮಿ. ಅಂತರ್ಯಾಮಿ ಅಂದ್ರೇನು? ಅಂತರ್ಯಮಯತಿ ಇತಿ ಅಂತರ್ಯಾಮಿ. ನಮ್ಮೊಳಗಿದ್ದು ನಮ್ಮನ್ನು ನಿಯಂತ್ರಿಸುವಂಥವನಿಗೆ ಅಂತರ್ಯಾಮಿ ಅಂತ ಹೇಳ್ತೇವೆ. ಅಂತರ್ಯಮಯತಿ, ಅಂತರ್ಯಾಮಿ ಅಧಿಕರಣ ಅಂತ ಒಂದು ಅಧಿಕರಣ ಬರುತ್ತೆ. ಅಂತರ್ಯಾಮಿ ಬ್ರಾಹ್ಮಣ ಅಂತ ಒಂದಿದೆ. ಅಂದರೆ ಅಲ್ಲೆಲ್ಲ ಇದರ ವಿಶೇಷ ವಿವರಣೆಯನ್ನು ನೋಡಬೇಕು ನಾವು ಮುಂದೆ. ಈಗ ಕೇವಲ ಆ ಶಬ್ದಗಳನ್ನು ನಮಗೆ ಕೇಳಿದರೂ ಸಾಕು. ಅವ್ಯಕ್ತ ಹೇಳುವಂಥದ್ದು ಪರಮಾತ್ಮನ ಒಂದು ಹೆಸರು, ಅಂತರ್ಯಾಮಿ ಹೇಳೋದು ಪರಮಾತ್ಮನ ಹೆಸರು. ನಿಯಮನ ಮಾಡುವುದಕ್ಕೆ ಅಂತರ್ಯಾಮಿ ಅಂತ ಹೇಳ್ತೇವೆ. ಅಂದ್ರೆ ಈಗ ಹಿಂದೆ ಹೇಳಿದಂತೆ ಏನ ಜಾತಾನಿ ಜೀವಂತಿ ಯತ್ ಪ್ರಯಂತ್ಯಭಿಸಂವಿಶಂತಿ, ಈ ನಿಯಮನವನ್ನು ಮಾಡುವಂಥವನು ಅಂತರ್ಯಾಮಿ. ಜಗತ್ಕಾರಣಂ, ಇದನ್ನು ಹೇಳಾಯಿತು. ಜಗತ್ತಿಗೆ ಕಾರಣನಾದವನು ಈಶ್ವರ. ಈಶ್ವರ ಮತ್ತೆ ಅದೊಂದು ವಿಶೇಷಣ. ಈಶ್ವರ ಅಂದ್ರೇನು? ಎಲ್ಲವನ್ನೂ ತನ್ನ ಕಂಟ್ರೋಲ್ ಇಟ್ಕೊಂಡವನಿಗೆ ಈಶ್ವರ ಅಂತ ಹೇಳ್ತೇವೆ. ಇತಿಚ ವ್ಯಪದಿಶ್ಯತೆ, ಈ ರೀತಿಯಲ್ಲಿ ಸಮಸ್ತ ವಿಧವಾದಂತಹ ಅಜ್ಞಾನದಲ್ಲಿ ಉಪಹಿತನಾದಂತಹ ಅಥವಾ ಪ್ರತಿಬಿಂಬಿತನಾದಂತಹ ಚೈತನ್ಯಕ್ಕೆ ಏನು ಹೆಸರು? ಈಶ್ವರ ಅಂತ ಹೆಸರು. ಏಕೆ ಆ ಹೆಸರು ಬಂತು ಅಂದರೆ ಸಕಲ ಅಜ್ಞಾನ ಅವಭಾಸಕತ್ವ. ಅವನಿಗೆ ಎಲ್ಲ ಅಜ್ಞಾನಗಳ ಜ್ಞಾನ ಇದೆ. ನಮಗೇನಿದೆ? ಅಜ್ಞಾನ ಇದೆ. ಅವನಿಗೇನಿದೆ? ನಮ್ಮ ಎಲ್ಲ ಅಜ್ಞಾನಗಳ ಜ್ಞಾನ ಈಶ್ವರನಿಗಿದೆ. ಅಜ್ಞಾನಗಳ ಜ್ಞಾನ ಅಂದ್ರೇನು? ಇವನಲ್ಲಿ ಎಷ್ಟು ಕರ್ಮ ಇದೆ, ಇವನಿಗೆ ಎಷ್ಟು ಜನ್ಮ ಆಗಬೇಕು, ಪ್ರತ್ಯೇಕವಾದ ವ್ಯಕ್ತಿ, ಪ್ರತ್ಯೇಕವಾದ ಜೀವಿ ಏನೇನಿದೆಯೋ ಆ ಎಲ್ಲ ಜ್ಞಾನವೂ ಅವನಿಗಿರೋದ್ರಿಂದ ಅವನು ಸರ್ವಜ್ಞ. ಆದ್ದರಿಂದ ಎಲ್ಲ ಅಜ್ಞಾನಗಳನ್ನು ಅವನು ತಿಳ್ಕೊಳ್ತಾನೆ. ಸಕಲ ಅಜ್ಞಾನ ಅವಭಾಸಕತ್ವಾತ್, ಎಲ್ಲ ಅಜ್ಞಾನವನ್ನು ಅವನು ನೋಡೋದ್ರಿಂದ ಅವನಿಗೆ ಎಲ್ಲ ಹೆಸರು ಬಂತು. ನೋಡೋದನ್ನು ಏನು ಹೇಳುತ್ತೆ ಶ್ರುತಿ ಮುಂಡಕೋಪನಿಷತ್ತು? ಯಹ ಸರ್ವಜ್ಞ ಸರ್ವವಿತು. ಯಾವಾತನು ಸರ್ವಜ್ಞನೋ ಅಂದರೆ ಸರ್ವವಿತ್, ಅವನು ಸರ್ವವಿತ್ತಾದ್ದರಿಂದ ಸರ್ವಜ್ಞ. ಸರ್ವಂ ವೇತ್ತಿ, ಎಲ್ಲವನ್ನೂ ತಿಳಿಯುತ್ತಾನೆ. ತಿಳಿಯುತ್ತಾನೆ ಅಂದರೆ ಹೇಗೆ? ಎಲ್ಲವನ್ನೂ ಸಮಷ್ಟಿ ರೂಪವಾಗೂ ತಿಳಿಯುತ್ತಾನೆ, ಪ್ರತ್ಯೇಕ ರೂಪವಾಗೂ ತಿಳಿಯುತ್ತಾನೆ. ಆಗ ಅವನು ಸರ್ವಜ್ಞನಾಗ್ತಾನೆ. ಅವನು ಸರ್ವಜ್ಞನಾದ್ದರಿಂದಲೇ ಅವನು ಸರ್ವೇಶ್ವರತ್ವನಾಗ್ತಾನೆ, ಈಶ್ವರನಾಗ್ತಾನೆ. ಇಷ್ಟು ಇಲ್ಲಿ ತಿಳ್ಕೊಳ್ಬೇಕು. ಮುಂದೆ ಉಪನಿಷತ್ತುಗಳ ಅಧ್ಯಯನ ಮಾಡಬೇಕಿದ್ರೆ ಈ ಎಲ್ಲ ಅರ್ಥವು ನಮ್ಮ ಮನಸ್ಸಿಗೆ ಬರುತ್ತೆ.
ಈಗ ಈ ವೇದಾಂತ ಸಾರದಲ್ಲಿ ಈ ಭಾಗದಲ್ಲಿ ಈಶ್ವರನ ಸ್ವರೂಪವನ್ನು ಏನು ಹೇಳಿದ್ದಾರೆ ಅಂದರೆ, ಈಶ್ವರ ಅಂದರೆ ಸಮಷ್ಟಿಯ ರೂಪದಲ್ಲಿ ಅಜ್ಞಾನದಲ್ಲಿ ಪ್ರತಿಬಿಂಬಿತನಾದಂತಹ ಚೈತನ್ಯ ವಸ್ತು. ಹಾಗಾದರೆ ಇಷ್ಟು ವಿಭಾಗವನ್ನು ಹೇಳಿ ಈಗ ಶರೀರ ಕಲ್ಪನೆಯನ್ನು ಹೇಳ್ತಾರೆ. ಇದೆಲ್ಲ ವೇದಾಂತ ಸಾರದಲ್ಲಿ ಕಲ್ಪನೆ ಮಾಡಿರೋದಲ್ಲ. ಆ ಉಪನಿಷತ್ತಿನಲ್ಲಿ ಏನು ಮೂರು ಅವಸ್ಥೆಯನ್ನು ಇಟ್ಟುಕೊಂಡು ವಿವರಣೆ ಮಾಡಿದ್ದಾರೋ ಆ ಮೂರು ಅವಸ್ಥೆಯನ್ನು ಇಟ್ಟುಕೊಂಡು ಆ ಉಪನಿಷತ್ತಿನ ಅರ್ಥ ನಮಗಾಗಲಿ, ವೇದಾಂತದ ಪ್ರಕ್ರಿಯೆ ಗೊತ್ತಾಗಲಿ ಅಂತ ತಿಳಿಸ್ತಾ ಇದ್ದಾರೆ. ಈಶ್ವರನಿಗೂ ಕಾರಣ ಶರೀರ ಇದೆಯಾ, ಈಶ್ವರನಿಗೂ ಸುಷುಪ್ತಿ ಇದೆಯಾ ಅಂತ ಪ್ರಶ್ನೆ ಅಲ್ಲ. ಏನಿದೆಯೋ ಅದನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಈಶ್ವರಸ್ಯ ಇಯಂ ಸಮಷ್ಟಿ ಅಖಿಲ ಕಾರಣತ್ವಾತ್ ಕಾರಣ ಶರೀರಂ. ಆ ಈಶ್ವರನಿಗೆ ಈ ಮಾಯೆಯಲ್ಲಿ ಅಥವಾ ಈ ಸಮಷ್ಟಿ ಅಜ್ಞಾನದಲ್ಲಿ ಉಪಹಿತವಾದಾಗ ಅವನಿಗೇನು ಹೆಸರು ಅಂದರೆ ಅವನು ಕಾರಣ ಶರೀರವನ್ನು ಹೊಂದಿದ್ದಾನೆ. ಕಾರಣ ಶರೀರ ಅಂತ ಏಕೆ ಹೆಸರು ಬಂತು ಅಂದರೆ ಈ ಎಲ್ಲ ಪ್ರಪಂಚಕ್ಕೂ ಮೂಲವಾದ ಕಾರಣ ಯಾವುದು ಅಂದರೆ ಈ ಈಶ್ವರ ಚೈತನ್ಯ. ಶುದ್ಧವಾದ ಚೈತನ್ಯ ಕಾರಣವೂ ಆಗೋದಿಲ್ಲ, ಕಾರ್ಯವೂ ಆಗೋದಿಲ್ಲ. ಯಾವಾಗ ಶುದ್ಧವಾದ ಚೈತನ್ಯಕ್ಕೆ ಮಾಯೆಯ ಸಂಬಂಧ ಉಂಟಾಗತ್ತೋ ಆಗ ಪ್ರಪಂಚದ ಸೃಷ್ಟಿ ಉಂಟಾಗತ್ತೆ. ಆ ಪ್ರಪಂಚದ ಸೃಷ್ಟಿಯನ್ನು ಮಾಡಬೇಕು ಎಂಬ ಮನಸ್ಸು ಬರಬೇಕು ಅಂದರೆ ಈ ಎಲ್ಲ ಅಜ್ಞಾನದಲ್ಲಿ ಅವನು ಅವಭಾಸಕನಾಗಬೇಕು, ಪ್ರತಿಬಿಂಬಿತನಾಗಬೇಕು. ಸೋ ಕಾಮಯತ, ಅವನಿಗೆ ಕಾಮನೆ ಉಂಟಾಯಿತು ಅಂತ ಉಪನಿಷತ್ತು ಹೇಳುತ್ತೆ. ಕಾಮನೆ ಏಕೆ ಉಂಟಾಯಿತು ಅಂದರೆ ಈ ಎಲ್ಲ ಜೀವಿಗಳ ಕರ್ಮಗಳು ಉದ್ಬುದ್ಧವಾಗಿದ್ದಾವೆ, ಕಾರ್ಯವನ್ನು ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ ಆರಂಭವಾಗಿದ್ದಾವೆ. ಹೇಗೆ ಬೀಜ ಇದೆ, ಅಲ್ಲಿ ಮೊಳಕೆ ಬರಲಿಕ್ಕೆ ಆರಂಭ ಆಗಿದೆ ಅಂದರೆ ಏನು ಮಾಡಬೇಕು? ಆ ಮೊಳಕೆಯನ್ನು ಭೂಮಿಯಲ್ಲಿ ಬಿತ್ತಬೇಕು. ಹಾಗೆ ಮೊಳಕೆಯನ್ನು ಬಿತ್ತಬೇಕು ಅಂದರೆ ಭೂಮಿ ಬೇಕು, ಭೂಮಿ ಸೃಷ್ಟಿ ಮಾಡಬೇಕು. ಒಂದು ಉದಾಹರಣೆ ಹೇಳ್ತಾ ಇರೋದು. ಈ ಈಶ್ವರನಿಗೇನು ಕೆಲಸ ಇಲ್ವಾ, ಸುಮ್ಮನೆ ಏಕೆ ಸೃಷ್ಟಿ ಮಾಡ್ತಾನೆ ಅಂತ ಪ್ರಶ್ನೆ ಬರಬಹುದು. ಈಶ್ವರ ಸೃಷ್ಟಿ ಮಾಡೋದು ಏಕೆ ಅಂದರೆ ಹಿಂದಿನ ಕಲ್ಪದಲ್ಲಿ ಯಾವೆಲ್ಲ ಜೀವರಾಶಿ ಕರ್ಮಗಳನ್ನು ಹಾಗೆ ಇಟ್ಟುಕೊಂಡು ಪ್ರಳಯವನ್ನು ಅಂದರೆ ತಮ್ಮ ನಾಶವನ್ನು ಹೊಂದಿದ್ದಾವೋ ಅವರಿಗೆ ಪುನಃ ಆ ಕರ್ಮಗಳನ್ನು ಉಪಭೋಗವನ್ನು ಮಾಡಲಿಕ್ಕೆ ಶರೀರ ಬೇಕು, ಶರೀರಕ್ಕೆ ತಕ್ಕಂಥ ಭೋಗ್ಯ ವಸ್ತುಗಳು ಬೇಕು. ಅದಕ್ಕಾಗಿ ಸೃಷ್ಟಿ ಉಂಟಾಗತ್ತೆ. ಆ ಸೃಷ್ಟಿ ಎಲ್ಲಿದೆ? ಈಶ್ವರನಲ್ಲಿದೆ. ಸೃಷ್ಟಿಯ ಮೂಲಭೂತವಾದಂತಹ ಕಾರಣನಾದವನು ಈಶ್ವರ. ಅದು ಎಲ್ಲಿದೆ? ಮಾಯೆಯಲ್ಲಿದೆ. ಅದಕ್ಕೆ ಸಮಷ್ಟಿ ರೂಪವಾದಂತಹ ಅಜ್ಞಾನದಲ್ಲಿದೆ. ಈಶ್ವರಸ್ಯ ಇಯಂ ಸಮಷ್ಟಿ ಅಖಿಲ ಕಾರಣತ್ವಾತ್. ಅಖಿಲ ಕಾರಣತ್ವಾತ್ ಅಂದರೆ ಎಲ್ಲಕ್ಕೂ ಕಾರಣವಾದದ್ದರಿಂದ ಕಾರಣ ಶರೀರಂ.
ಕಾರಣ ಶರೀರ ಅಂತ ಹೇಳ್ತೇವೆ. ಇನ್ನು ಆನಂದ ಪ್ರಚುರತ್ವಾತ್, ಅಲ್ಲಿ ಆನಂದ ಮಾತ್ರ ಇದೆ. ಆನಂದ ಇರೋದ್ರಿಂದ ಏನು ಹೇಳ್ತೇವೆ? ಆನಂದಮಯ ಕೋಶಃ, ಕೋಶವತ್ ಆಚ್ಛಾದಕತ್ವಾಚ್ಚ, ಎರಡು ವಿಶೇಷಣ ಇದೆ. ಆನಂದ ಹೆಚ್ಚಿರೋದ್ರಿಂದ ಹಾಗೂ ಕೋಶದಂತೆ ಆಚ್ಛಾದಿಸಲ್ಪಟ್ಟಿರೋದ್ರಿಂದ ಅದಕ್ಕೇನು ಹೆಸರು? ಆನಂದಮಯ ಕೋಶ ಅಂತ ಹೆಸರು. ಕೋಶ ಅಂದರೆ ಏನು? ಕೋಶ ಅಂದರೆ ಆಚ್ಛಾದನೆಯನ್ನು ಮಾಡುವಂಥದ್ದು. ಯಾವುದನ್ನು ಆಚ್ಛಾದನೆಯನ್ನು ಮಾಡುತ್ತೆ? ಆನಂದವನ್ನು ಆಚ್ಛಾದಿಸುತ್ತೆ. ಯಾವುದು? ಈ ಅಜ್ಞಾನ. ಹೇಗೆ ಒಂದು ಕತ್ತಿಯನ್ನು ಅಥವಾ ಖಡ್ಗವನ್ನು ಒರೆಯಲ್ಲಿಟ್ಟುಕೊಳ್ತೇವೆ, ಆ ಒರೆಗೆ ಏನು ಹೇಳ್ತೇವೆ? ಕೋಶ ಅಂತ ಹೇಳ್ತೇವೆ. ಕೋಶ ಏನು ಮಾಡುತ್ತೆ? ಆ ಖಡ್ಗವನ್ನು ತೋರಿಸೋದಿಲ್ಲ, ತನ್ನಲ್ಲಿ ಮುಚ್ಚಿಟ್ಟುಕೊಳ್ಳುತ್ತೆ. ಹೀಗೆ 5 ಕೋಶಗಳು ಶರೀರದಲ್ಲಿದ್ದಾವೆ. ಈ ಶರೀರವನ್ನೇ ಕಲ್ಪನೆಯಲ್ಲಿಟ್ಟುಕೊಂಡು ಈಶ್ವರನಲ್ಲೂ ಕೂಡ ಕಾರಣ ಶರೀರ, ಸೂಕ್ಷ್ಮ ಶರೀರ, ಸ್ಥೂಲ ಶರೀರ ಎಂಬಂತಹ ಪ್ರಯೋಗವನ್ನು ಮಾಡುತ್ತೆ ಉಪನಿಷತ್ತು. ಅದನ್ನು ಹೇಳ್ತಾರೆ, ಯಾವಾಗ ಬ್ರಹ್ಮಚೈತನ್ಯ ಎಲ್ಲ ಅಜ್ಞಾನಗಳಲ್ಲಿ ಪ್ರತಿಬಿಂಬಿತವಾಗುತ್ತೋ ಆಗ ಅದಕ್ಕೆ ಹೆಸರು ಈಶ್ವರ ಎಂಬುದಾಗಿ. ಅಲ್ಲಿ ಆನಂದ ಹೆಚ್ಚಿರೋದರಿಂದ, ಕೋಶದಂತೆ ಆಚ್ಛಾದಿಸಲ್ಪಟ್ಟಿರೋದರಿಂದ ಅದಕ್ಕೆ ಆನಂದಮಯ ಕೋಶ ಅಂತ ಹೆಸರು. ಸರ್ವ ಉಪರಮತ್ವಾತ್, ಅಲ್ಲಿ ಎಲ್ಲವೂ ಉಪರಮವಾಗಿರುತ್ತೆ, ಅಂದರೆ ಸೂಕ್ಷ್ಮ ರೂಪವಾಗಿರುತ್ತೆ. ಹಿಂದಿನ ಕಲ್ಪದಲ್ಲಿ ಯಾವೆಲ್ಲ ಜೀವಿಗಳು ಇದ್ದುವೋ ಆ ಜೀವಿಗಳ ಕರ್ಮಗಳು ಯಾವ ರೀತಿಯಲ್ಲಿ ಇತ್ತೋ ಆ ರೀತಿಯಲ್ಲೇ ಅವೆಲ್ಲವೂ ಸೂಕ್ಷ್ಮ ರೂಪವಾಗಿ ಉಪರತಿಯಾಗಿರುತ್ತೆ. ಉಪರಮಣ ಅಂದ್ರೇನು? ಸೂಕ್ಷ್ಮ ರೂಪವಾಗಿರೋದು. ಸರ್ವ ಉಪರಮತ್ವಾತ್ ಸುಷುಪ್ತಿ, ಸಂಪೂರ್ಣವಾದ ಸೃಷ್ಟಿ ಲಯವಾಗಿ ಸೂಕ್ಷ್ಮ ರೂಪದಲ್ಲಿ ಅಜ್ಞಾನದಲ್ಲಿರುತ್ತೆ. ಆ ಅಜ್ಞಾನದಲ್ಲಿ ಪ್ರತಿಬಿಂಬಿತವಾದ ಚೈತನ್ಯಕ್ಕೆ ಏನು ಹೆಸರು? ಸುಷುಪ್ತಿ ಅಂತ ಹೆಸರು. ಅತಯೇವ, ಆದ್ದರಿಂದಲೇ ಸ್ಥೂಲ ಸೂಕ್ಷ್ಮ ಪ್ರಪಂಚ ಲಯಸ್ಥಾನಮಿತಿ ಚ ಉಚ್ಯತೆ. ಸ್ಥೂಲ ಪ್ರಪಂಚವೂ ಅಲ್ಲಿ ಲಯವಾಗಿರುತ್ತೆ, ಸೂಕ್ಷ್ಮ ಪ್ರಪಂಚವೂ ಲಯವಾಗಿರುತ್ತೆ, ಕಾರಣ ರೂಪದಲ್ಲಿರುತ್ತೆ. ಇದು ಹೇಳಿದಾಗ ಒಮ್ಮೆಲೆ ಅರ್ಥ ಆಗೋದಿಲ್ಲ, ಇದು ಮುಂದೆ ಮುಂದೆ ಹೋದಾಗ ಹಿಂದಿನ ವಿಚಾರಗಳ ಅರ್ಥ ಆಗುತ್ತೆ. ಜೀವನನ್ನ ಉದಾಹರಣೆಯಲ್ಲಿ ಇಟ್ಟುಕೊಂಡಾಗ ಈ ವಿವರಣೆ ಮಾಡಬೇಕಿದ್ರೆ ಈಶ್ವರನಿಗೆ ಇದು ಹೇಗೆ ಸರಿ ಹೊಂದತ್ತೆ ಅಂತ ಅರ್ಥ ಆಗತ್ತೆ. ಈಗ ಇಷ್ಟು ತಿಳ್ಕೊಳ್ಬೇಕು ಏನಂದರೆ, ಹಿಂದಿನ ಕಲ್ಪದಲ್ಲಿ ಸ್ಥೂಲವಾದ ಪ್ರಪಂಚ ಏನಿತ್ತೋ, ಸೂಕ್ಷ್ಮವಾದ ಪ್ರಪಂಚ ಏನಿತ್ತೋ, ಆ ಪ್ರಪಂಚಕ್ಕೆ ಕಾರಣವಾದಂತಹ ಜೀವಿಗಳ ಕರ್ಮ ಏನಿತ್ತೋ ಅದು ಮೂರೂ ಕೂಡ ಸೂಕ್ಷ್ಮ ರೂಪವಾಗಿ ಈ ಮಾಯೆಯಲ್ಲಿ ಅಡಕವಾಗಿದೆ, ಹುದುಗಿಕೊಂಡಿದೆ. ಆ ಮಾಯೆಯಲ್ಲಿ ಪ್ರತಿಬಿಂಬಿತನಾದ ಈಶ್ವರನಿಗೆ ಈ ಹೆಸರು ಏನು? ಈಶ್ವರ, ಅವನಿಗೆ ಕಾರಣ ಶರೀರ ಇದೆ. ಆ ಕಾರಣ ಶರೀರಕ್ಕೆ ಆನಂದಮಯ ಕೋಶ ಅಂತ ಹೆಸರು, ಪ್ರಪಂಚ ಲಯಸ್ಥಾನ ಅಂತ ಹೆಸರು. ಏಕೆ? ಎಲ್ಲ ಪ್ರಪಂಚ ಎಲ್ಲಿದೆ? ಆ ಬೀಜದಲ್ಲಿದೆ, ಅಜ್ಞಾನದಲ್ಲಿದೆ. ಇಷ್ಟು ವಿವರಣೆ. ಹೀಗೆ ಸಮಷ್ಟಿ ರೂಪವಾದಂತಹ ವಿವರಣೆಯನ್ನು ಮಾಡಿ ಆ ಸಮಷ್ಟಿಯಲ್ಲಿ ಪ್ರತಿಬಿಂಬಿತವಾದ ಚೈತನ್ಯಕ್ಕೆ ಈಶ್ವರ ಅಂತ ಹೆಸರನ್ನು ಕೊಟ್ಟು ಅದಕ್ಕೆ ಕಾರಣ ಶರೀರ ಅಂತ ಕರೆದು ಅಲ್ಲಿ ಎಲ್ಲ ಪ್ರಪಂಚವೂ ಬೀಜರೂಪದಲ್ಲಿರುತ್ತೆ ಅಂತ ಹೇಳಿದಾಗ ಆಯಿತು. ಈಗ ವ್ಯಷ್ಟಿ ಅಭಿಪ್ರಾಯದಿಂದ ಅಜ್ಞಾನನ್ನು ವಿವರಣೆ ಮಾಡ್ತಾರೆ. ಹಿಂದೆ ಹೇಳಿದ್ವಲ್ಲ ಅದೇ ರೀತಿಯಲ್ಲಿ ಯಥಾ, ಹಿಂದೆ ತಥಾ ಅಂತ ಹೇಳಿತ್ತು, ಈಗ ಯಥಾ ವನಸ್ಯ ವ್ಯಷ್ಟಿ ಅಭಿಪ್ರಾಯೇಣ ವೃಕ್ಷಾಃ ಇತಿ ಅನೇಕತ್ವ ವ್ಯಪದೇಶಃ. ಯಥಾ ವಾ ಜಲಾಶಯಸ್ಯ ವ್ಯಷ್ಟಿ ಅಭಿಪ್ರಾಯೇಣ ಜಲಾನಿ ಇತಿ. ಕಾಡಿನ ಉದಾಹರಣೆಯನ್ನಿಟ್ಟುಕೊಂಡು ಕಾಡು ಅಂತ ಸಮಸ್ತ ವಿಧವಾದಂಥ ಅಭಿಪ್ರಾಯದಿಂದ ಹೆಸರನ್ನು ಹೇಳಿದ ಹಾಗೆ ಒಂದೊಂದನ್ನು ಇಟ್ಟುಕೊಂಡು ಹೇಳಬೇಕು ಅಂದರೆ ಏನು ಹೇಳಬೇಕು? ಮರ ಅಂತ ಹೇಳಬೇಕು. ಇದು ಮಾವಿನ ಮರ, ಇದು ಹಲಸಿನ ಮರ, ಇದು ಇನ್ನೊಂದು ಮರ. ವನಸ್ಯ ವ್ಯಷ್ಟಿ ಅಭಿಪ್ರಾಯೇಣ ವೃಕ್ಷಾಹ, ಮರಗಳು ಅಂತ ಅನೇಕತ್ವ ವ್ಯಪದೇಶ. ಹಾಗೆ ಜಲರಾಶಿಯಲ್ಲಿರುವಂತಹ ಒಂದೊಂದು ಹನಿ ನೀರನ್ನು ಅಥವಾ ಒಂದೊಂದು ಲೋಟ ನೀರನ್ನು ಇಟ್ಟುಕೊಂಡು ಏನು ಹೇಳಬೇಕು? ಜಲಾನಿ, ಇವು ನೀರುಗಳು ಅಂತ ಹೇಳಬೇಕಾಗತ್ತೆ. ಹಾಗೆ ತಥಾ ಅಜ್ಞಾನಸ್ಯ ವ್ಯಷ್ಟಿ ಅಭಿಪ್ರಾಯೇನ ಅನೇಕತ್ವ ವ್ಯಪದೇಶ. ಇರೋ ಅಜ್ಞಾನ ಒಂದೇ, ಆದರೆ ವ್ಯಷ್ಟಿ ಅಭಿಪ್ರಾಯದಿಂದ ಅನೇಕತ್ವ ಎಂಬ ಬುದ್ಧಿಯನ್ನು ಹೇಳುತ್ತೆ. ಅದಕ್ಕೆ ಶ್ರುತಿ ಇಂದ್ರೋ ಮಾಯಾಭಿಹಿ ಪುರುರೂಪ ಈಯತೆ. ಮಾಯಾಭಿಹಿ ಎಂಬುದಾಗಿ ಬಹುವಚನ ಇದೆ. ಆ ಬಹುವಚನ ನಾನಾತ್ವವನ್ನು, ಅಜ್ಞಾನದ ನಾನಾತ್ವವನ್ನು ಹೇಳೋದಕ್ಕೆ ಉಪೋದ್ಬಲಕವಾದ ವಾಕ್ಯ. ಅಂದರೆ ನಾವು ಹೇಳ್ತಾ ಇರೋದಲ್ಲ, ಶ್ರುತಿಯೇ ಹೇಳ್ತಾ ಇದೆ. ಏನು? ಮಾಯಾಭಿಹಿ, ಆ ಅಜ್ಞಾನ ಬೇರೆ ಬೇರೆಯಾಗಿದೆ. ಬೇರೆ ಬೇರೆಯಾಗಿದೆ ಅಂದರೆ ಹೇಗೆ? ಬೇರೆ ಬೇರೆ ಎಂಬಂತಹ ಯೋಚನೆಯನ್ನು ಇಟ್ಟುಕೊಂಡು ಹೇಳಬೇಕು ಅಂದರೆ, ನಾನಾ ವಿಧವಾದ ಜೀವಿಗಳ ಅಭಿಪ್ರಾಯದಲ್ಲಿ ಹೇಳಬೇಕು ಅಂದರೆ ಮಾಯಾಭಿಹಿ ಅಂತ ಬಹುವಚನ. ಹೇಗೆ ಕಾಡು ಅಂತ ಹೇಳಬೇಕು ಅಂತ ಮನಸ್ಸಿದ್ದಾಗ ಕಾಡು ಅಂತ ಹೇಳೋದು, ಮರಗಳು ಅಂತ ಹೇಳಬೇಕು ಅಂತ ಅಭಿಪ್ರಾಯ ಇದ್ದಾಗ ಮರಗಳು ಅಂತ ಹೇಳೋದು. ಅಜ್ಞಾನವನ್ನು ಸಮಷ್ಟಿಯಾಗಿ ಹೇಳಬೇಕು ಅಂದರೆ ಸಮಷ್ಟಿ ಅಜ್ಞಾನ ಅಂದರೆ ಮಾಯೆ ಅಂತ ಹೆಸರು. ವ್ಯಷ್ಟಿಯಾಗಿ ಹೇಳಬೇಕು ಅಂದರೆ ಅಜ್ಞಾನ, ಇವನ ಅಜ್ಞಾನ, ಅವನ ಅಜ್ಞಾನ ಅಂತ ಬೇರೆ ಬೇರೆ ರೀತಿಯಲ್ಲಿ ಹೇಳೋದು. ಇದಕ್ಕೆ ಸಮಷ್ಟಿ ಅಭಿಪ್ರಾಯ ಮತ್ತು ವ್ಯಷ್ಟಿ ಅಭಿಪ್ರಾಯ. ಈಗ ಈ ವ್ಯಷ್ಟಿ ಅಭಿಪ್ರಾಯದ ವಿವರಣೆಯನ್ನು ಮಾಡ್ತಾರೆ.
ಒಂದು ವಾಕ್ಯ ಬರುತ್ತೆ ಇಲ್ಲಿ, ಅತ್ರ ವ್ಯಸ್ತ ಸಮಸ್ತ ವ್ಯಾಪಿತ್ವೇನ ವ್ಯಷ್ಟಿ ಸಮಷ್ಟಿ ವ್ಯಪದೇಶ. ಬೇರೆ ಇಲ್ಲ, ಇಲ್ಲಿ ಏನು ಅಭಿಪ್ರಾಯೇಣ, ಆ ಅಭಿಪ್ರಾಯವನ್ನಿಟ್ಟುಕೊಂಡು ಈಗ ಹೇಳಿದಂತೆ ಒಟ್ಟಿನಲ್ಲಿ ಹೇಳಬೇಕು ಅಂತ ಅಭಿಪ್ರಾಯ ಇದ್ದರೆ ಕಾಡು ಅಂತ ಹೇಳಬೇಕು, ಬೇರೆ ಬೇರೆಯಾಗಿ ಹೇಳಬೇಕು ಅಂತ ಅಭಿಪ್ರಾಯ ಇದ್ದರೆ ಮರಗಳು ಅಂತ ಹೇಳಬೇಕಾಗತ್ತೆ. ಹೀಗೆ ವ್ಯಷ್ಟಿ ಸಮಷ್ಟಿ ವ್ಯಾಪಿತ್ವೇನ, ವ್ಯಸ್ತ ಸಮಸ್ತ ಬೇರೆ ಬೇರೆ ಹೇಳೋದು ಮತ್ತು ಒಟ್ಟು ಹೇಳೋದು ಎಂಬ ಅಭಿಪ್ರಾಯ ಇಟ್ಟುಕೊಂಡಾಗ, ಬೇರೆ ಬೇರೆ ಹೇಳುವಂಥ ಅಭಿಪ್ರಾಯ ಇದ್ದಾಗ ವ್ಯಷ್ಟಿ ಅಂತ ಕರೆಯೋದು, ಸಮಸ್ತ ವಿಧವಾದಂಥ ಅಭಿಪ್ರಾಯ ಇದ್ದಾಗ ಎಲ್ಲವನ್ನು ಸೇರಿಸಿ ಹೇಳಬೇಕು ಅಂತ ಅಭಿಪ್ರಾಯ ಇದ್ದಾಗ ಸಮಷ್ಟಿ ಅಂತ ಕರೆಯೋದು. ಇಷ್ಟರ್ಥ. ಈ ಇಯಂ ವ್ಯಷ್ಟಿ, ಈ ವ್ಯಷ್ಟಿ ಏನಾಗಿದೆ? ನಿಕೃಷ್ಟ ಉಪಾದಿತೆಯ ಮಲಿನ ಸತ್ವ ಪ್ರಧಾನ. ಹಿಂದೆ ಏನು ಹೇಳಿದ್ರು? ಉತ್ಕೃಷ್ಟ ಉಪಾದಿತೆಯ ವಿಶುದ್ಧ ಸತ್ವ ಪ್ರಧಾನ ಈಶ್ವರನಲ್ಲಿ ಬಂದಾಗ, ಇಲ್ಲಿ ಮಲಿನ ಸತ್ವ ಪ್ರಧಾನ ಅಂದರೆ ತಮೋಗುಣ ರಜೋಗುಣಗಳು ಹೆಚ್ಚಿರ್ತಾವೆ ಜೀವನ ಉಪಾಧಿಗೆ ಬಂದಾಗ. ಈಶ್ವರನ ಉಪಾಧಿಯಲ್ಲಿ ಸತ್ವಗುಣ ಹೆಚ್ಚಿರುತ್ತೆ, ಇಲ್ಲಿ ತಮೋಗುಣ ರಜೋಗುಣಗಳು ಹೆಚ್ಚಿರುತ್ತವೆ. ಆದ್ದರಿಂದ ಮಲಿನ ಸತ್ವ ಪ್ರಧಾನ. ಮಲಿನ ಸತ್ವ ಅಂದರೆ ರಜೋಗುಣ ತಮೋಗುಣಗಳು ಸೇರಿರುವ ಸತ್ವಗುಣ. ಇದಕ್ಕೇನು ಹೇಳುತ್ತೆ ಈ ಚೈತನ್ಯಕ್ಕೆ? ಅಲ್ಲಿ ಈಶ್ವರ ಅಂತ ಕರೆದರಲ್ಲ, ಇಲ್ಲಿ ಏನು ಕರೀತಾರೆ ಅಂದರೆ ಏತದುಪಹಿತ ಚೈತನ್ಯಂ ಅಲ್ಪಜ್ಞತ್ವ ಅನೀಶ್ವರತ್ವಾದಿ ಗುಣಕಂ ಪ್ರಾಜ್ಞ ಇತಿ ಏಕ ಅಜ್ಞಾನ ಅವಭಾಸಕತ್ವ. ಇವನಿಗೆ ಒಂದು ಹೆಸರಿಟ್ಟರು. ಈಗ ಏನು ಹೆಸರಿಟ್ಟರು? ಪ್ರಾಜ್ಞಾ ಅಂತ ಹೆಸರು. ಈಶ್ವರ ಅಂತ ಸಮಷ್ಟಿ ವಿಧವಾದಂತಹ ಚೈತನ್ಯದಲ್ಲಿ ಪ್ರತಿಬಿಂಬಿತವಾದ ಚೈತನ್ಯಕ್ಕೆ ಹೆಸರು ಬಂದರೆ, ವ್ಯಷ್ಟಿಯಲ್ಲಿ ಪ್ರತಿಬಿಂಬಿತವಾದಂತಹ ಚೈತನ್ಯಕ್ಕೆ ಏನು ಹೆಸರು? ಪ್ರಾಜ್ಞಾ ಅಂತ ಹೆಸರು. ಏತದುಪಹಿತ ಚೈತನ್ಯಂ ಅಂದರೆ ಈ ವ್ಯಷ್ಟಿಯಲ್ಲಿ ಉಪಹಿತವಾದಂತಹ ಚೈತನ್ಯಕ್ಕೆ ಪ್ರಾಜ್ಞಾ ಅಂತ ಹೆಸರು. ಏಕೆ ಹೆಸರು ಬಂತು? ಪ್ರಾಜ್ಞಾ ಅಂದರೆ ಏನು ಹೆಸರು ಅಂದರೆ ಅಲ್ಲಿ ತುಂಬ ಮತಭೇದ ಇದೆ. ಪ್ರಕರ್ಷೇಣ ಜಾನಾತಿ ಇತಿ ಪ್ರಾಜ್ಞಃ ಸ ಏವ ಪ್ರಾಜ್ಞಃ. ಪ್ರಕರ್ಷೇಣ ಅಂದರೆ ಚೆನ್ನಾಗಿ ತಿಳಿತಾನೆ ಅವನು ಪ್ರಾಜ್ಞ ಅಂತ ಹೇಳೋದು ಒಂದು ಅಭಿಪ್ರಾಯ. ಆದರೆ ಇಲ್ಲಿ ನಾವೇನು ತಿಳ್ಕೊಳ್ಬೇಕು ಅಂದರೆ ಪ್ರಾಯೇಣ ಅಜ್ಞಃ ಪ್ರಾಜ್ಞಃ ಅಂತ ವ್ಯಾಖ್ಯಾನ ಮಾಡಬೇಕಾಗತ್ತೆ. ಪ್ರಾಯೇಣ ಅಂದರೆ ಏನೂ ತಿಳ್ಕೊಳ್ಳೋದಿಲ್ಲ, ಪ್ರಾಯೇಣ ಅಜ್ಞಃ, ಇವನು ತಿಳ್ಕೊಳ್ಳಿಲ್ಲ, ಇವನು ಅಜ್ಞಾನಿ, ಆದ್ದರಿಂದ ಪ್ರಾಜ್ಞ ಅಂತ ವ್ಯಾಖ್ಯಾನ. ಹೀಗೆ ಎರಡು ವ್ಯಾಖ್ಯಾನ ಇದೆ ಪ್ರಾಜ್ಞ ಅಂತ ಹೇಳಲಿಕ್ಕೆ. ಪ್ರಕೃಷ್ಟೇನ ಜಾನಾತಿ ಅಂದರೆ ಚೆನ್ನಾಗಿ ತಿಳಿತಾನೆ ಅವನು ಪ್ರಾಜ್ಞ, ಅದನ್ನು ಇಲ್ಲಿ ಹೇಳಲಿಕ್ಕಾಗೋದಿಲ್ಲ. ಇಲ್ಲಿ ಏನು ಹೇಳಬೇಕು? ಪ್ರಾಯೇಣ ಅಜ್ಞಃ, ಪ್ರಾಯೇಣ ಇವನು ಸರಿಯಾಗಿ ತಿಳ್ಕೊಳ್ಳಿಲ್ಲ, ಆದ್ದರಿಂದ ಇವನು ಪ್ರಾಜ್ಞ ಅಂತ ಅದನ್ನು ಹೇಳ್ತಾರೆ. ಅಲ್ಪಜ್ಞತ್ವ. ಅಲ್ಪಜ್ಞತ್ವ ಅಂದರೆ ಏನು? ಎಲ್ಲವನ್ನು ತಿಳ್ಕೊಳ್ಳೋದೇ ಇದ್ದಾಗ ಅಲ್ಪಜ್ಞನಾಗ್ತಾನೆ. ಈಶ್ವರ ಸರ್ವಜ್ಞನಾಗೋದು ಹೇಗೆ? ಎಲ್ಲವನ್ನು ತಿಳ್ಕೊಂಡಿದ್ದಾನೆ. ಇವನು ಇವನನ್ನೇ ಸರಿಯಾಗಿ ತಿಳ್ಕೊಳ್ಳಿಲ್ಲ, ಆದ್ದರಿಂದ ಅಲ್ಪಜ್ಞ. ಅನೀಶ್ವರತ್ವ. ಅನೀಶ್ವರತ್ವ ಹೇಗೆ? ಇವನಿಗೆ ನಾನೇ ಎಲ್ಲವನ್ನು ಮಾಡ್ತೇನೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಈಶ್ವರನಲ್ಲಿ ಈಶ್ವರತ್ವ ಇದೆ, ಇವನಿಗೆ ಅನೀಶ್ವರತ್ವ ಇದೆ. ಅನೀಶ್ವರತ್ವ ಅಂದರೆ ಏನು? ಎಲ್ಲವನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಲಿಕ್ಕೆ ಆಗದೇ ಇರುವಂತಹ ಸ್ಥಿತಿಗೆ ಅನೀಶ್ವರತ್ವ ಅಂತ ಹೇಳೋದು. ಅನೀಶ್ವರತ್ವಾದಿ ಗುಣಕಂ, ಆದಿ ಶಬ್ದದಿಂದ ಅಲ್ಪಜ್ಞತ್ವ, ಅನೀಶ್ವರತ್ವ, ಅಜ್ಞಾನತ್ವ ಎಲ್ಲವನ್ನು ಹೇಳ್ಬೋದು. ಈಶ್ವರತ್ವ ಹೇಳೋದಿಲ್ಲ. ಇವನಿಗೆ ಪ್ರಾಜ್ಞ ಅಂತ ಹೇಳ್ತೇವೆ. ಏಕೆ ಪ್ರಾಜ್ಞ ಅಂತ ಹೇಳ್ತೇವೆ? ಏಕ ಅಜ್ಞಾನ ಅವಭಾಸಕತ್ವಾತ್. ಅವನಿಗೆ ಒಂದೇ ಅಜ್ಞಾನ ಗೊತ್ತಾಗತ್ತೆ, ಅವನ ಅಜ್ಞಾನ ಗೊತ್ತಾಗತ್ತೆ, ನಾನು ನನ್ನನ್ನು ತಿಳ್ಕೊಳ್ಳಿಲ್ಲ ಅಂತ ಗೊತ್ತಾಗತ್ತೆ, ನಾನು ನನ್ನನ್ನು ತಿಳ್ಕೊಳ್ಳಿಲ್ಲ ಅಂತ ಅದನ್ನು ಮಾತ್ರ ತಿಳಿದಿರ್ತಾನೆ. ಆದ್ದರಿಂದ ಅವನಿಗೆ ಪ್ರಾಯೇಣ ಅಜ್ಞ ಪ್ರಾಜ್ಞ ಅಂತ ಕರೀತೇವೆ. ಅಸ್ಯ ಪ್ರಾಜ್ಞತ್ವಂ ಅಸ್ಪಷ್ಟ ಉಪಾಧಿತೆಯ ಅನತಿ ಪ್ರಕಾಶಕತ್ವಂ. ಅದನ್ನೇ ವ್ಯಾಖ್ಯಾನದಲ್ಲಿ ಮಾಡ್ತಾರೆ. ಅಂದರೆ ಪ್ರಾಯೇಣ ಅಜ್ಞ ಅಂತ ವ್ಯಾಖ್ಯಾನ ಏಕೆ ಮಾಡಬೇಕು ಅಂದರೆ, ಅಸ್ಯ ಪ್ರಾಜ್ಞತ್ವಂ ಅಸ್ಪಷ್ಟ ಉಪಾಧಿತೆಯ, ಅಸ್ಪಷ್ಟ ಉಪಾಧಿ ಅಂದರೆ ಅಜ್ಞಾನವೇ ಉಪಾಧಿ, ಅನತಿ ಪ್ರಕಾಶಕತ್ವಂ ಚೆನ್ನಾಗಿ ಪ್ರಕಾಶನವನ್ನು ತೋರಿಸೋದು ಇಲ್ಲದೇ ಇರೋದರಿಂದ, ಅಂದರೆ ಈಶ್ವರ ಎಲ್ಲವನ್ನೂ ತಿಳಿತಾನೆ, ಇವನು ಇವನನ್ನು ಬಿಟ್ಟು ಬೇರೆ ಏನನ್ನೂ ತಿಳಿಯೋದಿಲ್ಲ, ಇವನು ಅಜ್ಞಾನವನ್ನು ಮಾತ್ರ ತಿಳಿತಾನೆ. ಆದ್ದರಿಂದ ಇವನಿಗೆ ಪ್ರಾಜ್ಞ ಅಂತ ಹೆಸರು. ಹೀಗೆ ಸ್ವಲ್ಪ ಗಾಢವಾದ ವಿಚಾರ, ಸುಲಭವಾಗಿ ಅರ್ಥ ಆಗೋದಿಲ್ಲ. ಮನಸ್ಸನ್ನು ಏಕಾಗ್ರತೆ ಇಟ್ಟು ಕೇಳಬೇಕು. ಏಕೆಂದರೆ ಇದು ಸಾಮಾನ್ಯವಾದ ವಿಚಾರ ಅಲ್ಲ, ಪುರಾಣ ಪ್ರವಚನ ಅಲ್ಲ. ಮುಂಡಕೋಪನಿಷತ್ತಿನಲ್ಲಿ ಯಾವ ವಿಚಾರ ಬಂದಿದೆಯೋ ಆ ಸರಣಿಯನ್ನಿಟ್ಟುಕೊಂಡು ಸದಾನಂದರು ವೇದಾಂತ ಸಾರದನ್ನು ಇಲ್ಲಿ ತಂದಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಅಧ್ಯಯನ ಮಾಡಬೇಕಾಗತ್ತೆ. ಇದರ ಮುಂದಿನ ವಿವರಣೆಯನ್ನು ಮುಂದಿನ ತರಗತಿಯಲ್ಲಿ ನೋಡೋಣ ಅಂತ ಹೇಳಿ ಇಲ್ಲಿಗೆ ಇದರ ಉಪಸಂಹಾರ ಮಾಡೋದು. ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇ ಭೀಷ್ಟಸಿದ್ಧಯೇ.